RCB, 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 RCB ಎಡವಟ್ಟು ಮಾಡ್ಕೊಂಡಿದೆ ಈ ಬಾರಿ ಆಯ್ಕೆಯಲ್ಲಿ. ಮತ್ತೊಂದ್ ಸಾರಿ RCBಯ ಒಂದು ಯೂನಿಟ್ ತುಂಬಾ ವೀಕ್ ಆಗಿದೆ. RCBಯಲ್ಲಿ ಬ್ಯಾಟಿಂಗ್ ಯೂನಿಟ್ ಇದೆ, ಫಾಸ್ಟ್ ಬೌಲಿಂಗ್ ಯೂನಿಟ್ ಭುವನೇಶ್ವರ್ ಕುಮಾರ್ ಬಂದ್ಮೇಲೆ ಸ್ಟ್ರಾಂಗ್ ಆಗಿದೆ. ಇನ್ನು ನೀವು ಆಲ್ರೌಂಡರ್ ಯೂನಿಟ್ ಅಂತೂ ಸಖತ್ತಾಗಿದೆ. ಹಾಗಾದ್ರೆ RCB ಮತ್ತೊಂದು ಯೂನಿಟ್ ಎಲ್ಲಿ ವೀಕ್ ಆಗಿದೆ ಅಂದ್ರೆ ಸ್ಪಿನ್ ಬೌಲಿಂಗ್ ಯೂನಿಟ್ ತುಂಬಾ ವೀಕ್ ಆಗಿದೆ. RCB spin bowling ನಾನು ನಿಮಗೆ ಕಂಪೇರ್ ಮಾಡಿ ಹೇಳ್ತೀನಿ. ಬೇರೆ ಬೇರೆ ಟೀಮಲ್ಲಿ, ಉಳಿದ 9 ಟೀಮಲ್ಲಿ ಯಾರ್ಯಾರೆಲ್ಲ ಬೆಸ್ಟ್ ಸ್ಪಿನ್ನರ್ಸ್ ಇದ್ದಾರೆ, RCBಲಿ ಯಾಕಿಲ್ಲ? ಉಳಿದ 9 ಟೀಮಲ್ಲಿ ಬೆಸ್ಟ್ ಸ್ಪಿನ್ ಬೌಲರ್ಸ್ ಇದ್ದಾರೆ, RCB ಒಂದರಲ್ಲೇ ಬೆಸ್ಟ್ ಸ್ಪಿನ್ನರ್ ಇಲ್ಲ. ಹಾಗಾದ್ರೆ ಉಳಿದ 9 ಟೀಮಲ್ಲಿ ಬೆಸ್ಟ್ ಸ್ಪಿನ್ನರ್ ಇದ್ದಾರಾ, RCBಲಿ ಮಾತ್ರ ಇಲ್ವಾ? ಇಲ್ಲ, ಎಡವಿದ್ದಾರೆ RCB ಅವರು. ಹಾಗಾದ್ರೆ ಯಾರು ಯಾವ್ಯಾವ ಟೀಮಲ್ಲಿ ಯಾರ್ಯಾರು ಬೆಸ್ಟ್ ಗನ್ ಸ್ಪಿನ್ನರ್ಸ್ ಇದ್ದಾರೆ, RCB ಅಲ್ಲಿ ಯಾರು ಇಲ್ಲ? ಸೊ ಇದನ್ನ ನೋಡ್ಕೊಂಡ್ ಬರೋಣ. ನಾನು ಹೇಳ್ತೀನಿ, ಮುಂಬೈಯಿಂದ ನೋಡಿ ಮಿಚೆಲ್ ಸ್ಯಾಂಟ್ನರ್ ಮುಂಬೈ ಲಾಸ್ಟ್ ಅಲ್ಲಿ ಬಿಡ್ ಮಾಡ್ತು. RCB ಎಡವಟ್ ಮಾಡ್ಕೊಂಡಿದ್ದನ್ನ ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ 9 ಟೀಮಲ್ಲಿ ಇರೋ ಸ್ಪಿನ್ನರ್ಸ್ ಹೇಳ್ತೀನಿ. RCB ಮೊದಲಿಗೆನೆ 3-3 ಫಾರಿನ್ ಸ್ಲಾಟ್ಗಳನ್ನ ಫಿಲ್ ಮಾಡ್ಕೊಬಿಡ್ತು. ಲ್ಯಾಮ್ ಲಿವಿಂಗ್ ಸ್ಟೋನ್ ತಗೊಂಡ್ರು, ಹೇಜಲ್ವುಡ್ ತಗೊಂಡ್ರು, ಹಾಗೇನೆ ಅದಾದ್ಮೇಲೆ ಫಿಲ್ ಸಾಲ್ಟ್ ತಗೊಂಡ್ರು. ಇವ್ರು ತಗೊಂಡ್ ಕೂಡಲೇ 3 ಸ್ಲಾಟ್ ಫಿಲ್ ಆಗೋಯ್ತು. ಇನ್ನು 4ನೇ ಸ್ಲಾಟ್ಗೆ ಇನ್ನೊಬ್ಬ ಈಗಾಗ್ಲೇ ಏನು will Jacks ತಗೋಬೇಕಾಗಿತ್ತು ಅಂತ ಆಗ್ಲೇ ಎರಡನೇ ದಿನಕ್ಕೆ ಚರ್ಚೆ ಶುರುವಾಯ್ತು. ಮೊದಲನೇ ದಿನ 3 ಫಾರಿನ್ ಸ್ಲಾಟ್ ಫಿಲ್ ಆದ್ಮೇಲೆ RCB Adam Zampa ಬಂದ್ರು ತಗೊಳ್ಳಿಲ್ಲ, ನೂರ್ ಅಹಮದ್ ಬಂದ್ರು ತಗೊಳ್ಳಿಲ್ಲ. ಸೊ ಇಲ್ಲಿ RCB ಒಬ್ಬ ಬೆಸ್ಟ್ ಸ್ಪಿನ್ನರ್ ನ ಬಿಡ್ತು. ಇಂಟರ್ನ್ಯಾಷನಲಿ ಒಬ್ಬ ಏನು ಮೋಸ್ಟ್ ವಿಕೆಟ್ಸ್ ತಗೊಂಡಿರುವಂತ ಸ್ಪಿನ್ನರ್ ತಗೊಳ್ಳುವಂತ ಆಪ್ಷನ್ ಇತ್ತು, ಆದ್ರೆ ಬಿಡ್ತು. ಯಾಕೆಂದ್ರೆ ಫಾರಿನ್ ಪ್ಲೇಯರ್ ತಗೊಂಡ್ರೆ ಸ್ಲಾಟ್ ಇಲ್ಲ, ಅದಕ್ಕೇನೆ ಬಿಡ್ತು. ಇವರಿಗೆ will Jacks ಬೇಕಿತ್ತು, ಇಲ್ಲ ಬೆಥೆಲ್ ಜಾಕಬ್ ಬೇಕಿತ್ತು, ಇಲ್ಲಾಂದ್ರೆ ಬೇರೆ ಇವರು ಏನು ಒಳ್ಳೆಯ ಬೌಲರ್ಸ್ ಗಳನ್ನ ಲುಂಗಿ ಎನ್ಗಿಡಿ ತಗೊಂಡ್ರು, ಅದೊಂದು ಬ್ಯಾಕಪ್ ಪ್ಲೇಯರ್ ಆಗಿ ತಗೊಂಡ್ರು. ಆದ್ರೆ ಸ್ಪಿನ್ನರ್ ನ ಒಬ್ಬ ಬೆಸ್ಟ್ ಸ್ಪಿನ್ನರ್ ನ ತಗೊಳ್ಳಿಲ್ಲ. ಯುಜ್ವೇಂದ್ರ chahal ಅವ್ರನ್ನ ಮೊದಲೇ ಬಿಟ್ಬಿಟ್ರು ಬಿಡಿ, 18 ಕೋಟಿಗೆ ಹೋಗಿದ್ರಿಂದ ಅವರು ವರ್ತ್ ಅಲ್ಲ. ಸೊ RCB ಒಂದು ಸ್ಪಿನ್ನರ್ನು ಸರಿಯಾಗಿ ಇಟ್ಕೊಂಡಿಲ್ಲ. suyash sharma ಇದ್ದಾರೆ, ಹಾಗೆ swapnil singh ಇದ್ದಾರೆ, ಬಟ್ ಇವರೆಲ್ಲ ಕೂಡ ವಿಕೆಟ್ ಟೇಕಿಂಗ್ ಸ್ಪಿನ್ನರ್ ಅಲ್ಲ, ಪ್ರೂವ್ಡ್ ಅಲ್ಲ. ಕೃಣಾಲ್ ಪಾಂಡ್ಯ ಇದ್ದಾರೆ, ಅವರು ಕೂಡ ವಿಕೆಟ್ ಟೇಕಿಂಗ್ ಅಲ್ಲ, ಅಂದ್ರೆ ಒಬ್ಬ ಪಾರ್ಟ್ ಟೈಮ್ ಸ್ಪಿನ್ನರ್ ಅಂತ ಹೇಳ್ಬೋದು. ಈ swapnil singh ಆಗ್ಲಿ, ಇಲ್ಲ ಕೃಣಾಲ್ ಪಾಂಡ್ಯ ಆಗ್ಲಿ, ಇಲ್ಲ ಈಗ ತಗೊಂಡಿರುವಂತ suyash sharma ಆಗ್ಲಿ, ಇವರೆಲ್ಲ ಒಂದು ಮಿಸ್ಟ್ರಿ ಅಥವಾ ಒಂದು ಪಾರ್ಟ್ ಟೈಮ್ ಸ್ಪಿನ್ನರ್ ತರ. ಹಾಗಾದ್ರೆ ಉಳಿದ 9 ಟೀಮ್ ಅಲ್ಲಿ ಇರುವಂತ ಬೆಸ್ಟ್ ಸ್ಪಿನ್ನರ್ ಯಾರು? ನಾವು ಮುಂಬೈ ಹೇಳ್ದೆ ನಿಮ್ಗೆ, ಮಿಚೆಲ್ ಸ್ಯಾಂಟ್ನರ್ ನ ತಗೊಂಡ್ರು ಮುಂಬೈ. ಬರೀ spin wicket taking spin bowler ಅಲ್ಲ, ಜೊತೆಗೆ ಅವರೊಬ್ಬ ಬ್ಯಾಟ್ಸ್ಮನ್ ಆಗಿ ಕೂಡ ಸಪೋರ್ಟ್ ಮಾಡ್ತಾರೆ. ಪಂಜಾಬ್ ಇಂದ ಚಹಲ್ನೇ ತಗೊಂಡ್ರು, ಹಾಗಾಗಿ ಅವ್ರಿಗೊಬ್ಬ ಬೆಸ್ಟ್ ಸ್ಪಿನ್ನರ್ ಸಿಕ್ದಾಗಾಯ್ತು. SRH ಎಂತ ಬ್ಯಾಟಿಂಗ್ ಯೂನಿಟ್ ಇದೆ, ಜೊತೆಗೆ ಬೌಲಿಂಗ್ ಒಳ್ಳೆ ಗನ್ ಬೌಲಿಂಗ್ ಯೂನಿಟ್, ಜೊತೆಗೆ ಆಡಮ್ ಝಾಂಪಾ ತಗೊಂಡ್ರು. ಆಡಮ್ ಝಾಂಪಾ ಇತ್ತೀಚೆಗೆ ಪಾಕಿಸ್ತಾನ ಆಸ್ಟ್ರೇಲಿಯಾ ಸೀರೀಸ್ ಅಲ್ಲಿ ಯಾವ ರೀತಿ ಬೌಲ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರಿ. ಹಾಗೆ ಇಂಡಿಯನ್ ಪಿಚಸ್ ಅಲ್ಲಿ ಕೂಡ ಅವ್ರು ತುಂಬಾ ಇಫೆಕ್ಟಿವ್ ಆಗಿದ್ದಾರೆ. ಇನ್ನ ರಾಜಸ್ಥಾನ್ ಹಸರಂಗ ಜೊತೆ ತೀಕ್ಷಣ ತಗೊಳ್ತು. ಲಾಸ್ಟ್ ಟೈಮ್ ಚೆನ್ನೈಯಲ್ಲಿ ಇದ್ದಂತ ತೀಕ್ಷಣ ಒಳ್ಳೆ ಏನು ಸ್ಪಿನ್ ಬೌಲಿಂಗ್ ಅಟ್ಯಾಕ್ ಇಬ್ಬಿಬ್ರಿದ್ದಾರೆ. ಸೊ ಇಬ್ರಲ್ಲಿ ಒಬ್ರನ್ನ ಯಾರನ್ನ ಬೇಕಾದ್ರೂ ಹಸರಂಗ ಏನು RCB ಎಲ್ಲ ಇದ್ದವರು ಅಂತ ಏನು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಲ್ಲ. ಆದ್ರೆ ತೀಕ್ಷ್ಣ ಇರೋದ್ರಿಂದ ಬಹುಶಃ ಈ ರಾಜಸ್ಥಾನ್ ಕಡೆಗೆ ಒಂದ್ ಸ್ಟ್ರೆಂತ್ ಇದೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಅನ್ಬೋದು. CSK Noor Ahmed ಅವ್ರನ್ನ ಚೂಸ್ ಮಾಡ್ತು, ತೀಕ್ಷ್ಣ ಅವ್ರನ್ನ ಬಿಟ್ಟಿತ್ತು, ನೂರ್ ಅಹಮದ್ ತಗೊಳ್ತು. ನೂರ್ ಅಹಮದ್ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಜೊತೆಗೆ ರಶೀದ್ ಖಾನ್ ರೀತಿಯಲ್ಲಿ ಆ ರೀತಿಯ ಒಬ್ಬ ಮಿಸ್ಟ್ರಿ ಸ್ಪಿನ್ನರ್ ನೂರ್ ಅಹಮದ್. ಇನ್ನ ಲಕ್ನೋದಲ್ಲಿ ಅವರು ರಿಟೈನ್ ಮಾಡ್ಕೊಂಡಿದ್ರು ರವಿ ಬಿಷ್ಣೋಯ್, ಇಂಡಿಯನ್ ಸ್ಪಿನ್ನರ್ಸ್. ಹಾಗಾಗಿ ಎಂ ಸಿದ್ಧಾರ್ಥ್ ಕೂಡ ಸಪೋರ್ಟ್ ಮಾಡ್ತಾರೆ. ರವಿ ಬಿಷ್ಣೋಯ್ ವಿಕೆಟ್ ಟೇಕಿಂಗ್ ಸ್ಪಿನ್ನರ್ ಆಗಿ ಲಕ್ನೋ ಜೊತೆಗಿದ್ದಾರೆ. ಇನ್ನು ಮುಂದಿನ ಟೀಮ್ ಕೋಲ್ಕತ್ತಾ ಹೇಳಲೇಬೇಕಾಗಿಲ್ಲ, ವರುಣ್ ಚಕ್ರವರ್ತಿ ಅಲ್ಲಿದ್ದಾರೆ. ಅಂದ್ರೆ ಇತ್ತೀಚೆಗಿನ ಅವ್ರನ್ನ ಪರ್ಫಾರ್ಮೆನ್ಸ್ ನೋಡಿದೀವಿ ಅವ್ರದ್ದು. ಸೊ ವರುಣ್ ಚಕ್ರವರ್ತಿ ಕೋಲ್ಕತ್ತಾದಲ್ಲಿರುವಂತ ಒಬ್ಬ ಏನು ಗನ್ ಸ್ಪಿನ್ನರ್ ಅಂತ ಹೇಳ್ಬೋದು. ಇನ್ನ ಗುಜರಾತ್ ಅಲ್ಲಿ ಅವ್ರ ಬಗ್ಗೆ ಹೆಸರು ಹೇಳಿದ್ರೆ ಗೊತ್ತಾಗೋಗ್ಬಿಡುತ್ತೆ, Rashid Khan number 1 in T20. ಅಂದ್ರೆ ರ್ಯಾಂಕಿಂಗ್ ಅಲ್ಲಿ ಇಲ್ಲದೆ ಇರ್ಬೋದು, ಆದಿಲ್ ರಶೀದ್ ಇರ್ಬೋದು, ಆದ್ರೆ ರಶೀದ್ ಖಾನ್ ಅಂದ್ರೆ ವಿಕೆಟ್ ಟೇಕಿಂಗ್ ಸ್ಪಿನ್ನರ್. RCB ಅಲ್ಲಿ ಇಂತ ಒಬ್ಬ ಒಬ್ಬ ಸ್ಪಿನ್ನರ್ ಕೂಡ ಇಲ್ಲ. ಇನ್ನ ಡೆಲ್ಲಿಯಲ್ಲಿ ಹೇಳ್ಬೇಕಾ, ಕುಲ್ದೀಪ್ ಅಕ್ಸರ್ ಇಬ್ರು ಇದ್ದಾರೆ. ಕುಲ್ದೀಪ್ ಚೈನಾಮನ್ ಸ್ಪಿನ್ನರ್. ಸೊ ಇಂಡಿಯಾದ ಇಬ್ರು ಸ್ಪಿನ್ ಬೌಲಿಂಗ್ spin attack ಇದೆ ಅಂತ ಹೇಳಿದ್ರೆ ಒಂದು ಬೆಸ್ಟ್ ಸ್ಪಿನ್ ಯೂನಿಟ್ ಏನೇ ಡೆಲ್ಲಿಯಲ್ಲಿದೆ ಅಂತ ಹೇಳ್ಬೋದು. ಆದ್ರೆ RCB ಅಲ್ಲಿ ಏನ್ ಮಾಡಿದ್ರು, RCB batting unit ಕಡೆ ಕಾನ್ಸಂಟ್ರೇಟ್ ಮಾಡಿದ್ರು. ಪ್ರತಿ ಸಾರಿ ಬೈತಾ ಇದ್ವಿ RCB bowling unit weak ಇದೆ, ಇಲ್ಲಿ ಒಬ್ಬ ಫಾಸ್ಟ್ ಬೌಲರ್ ಇಲ್ಲ, ವಿಕೆಟ್ ಟೇಕಿಂಗ್ ಫಾಸ್ಟ್ ಬೌಲರ್ ಇಲ್ಲ ಅಂತ. ಟ್ರೆಂಟ್ ಬೋಲ್ಟ್ ಮೇಲೆ ಬಿಡ್ ಮಾಡಬಹುದಾಗಿತ್ತು. ಮುಂಬೈ ಇಂಡಿಯನ್ಸ್ ಟ್ರೆಂಟ್ ಬೋಲ್ಟ್ ಅಂತ ತಗೊಂಡ್ರು. ಬುಮ್ರಾ ಬೋಲ್ಟ್ ಎಂತ ಕಾಂಬಿನೇಷನ್. RCB Bhuvneshwar ಕುಮಾರ್ಗೆ ವೆಯ್ಟ್ ಮಾಡ್ತಾ ಇದ್ರು. ಸರಿ, ಹೇಜಲ್ವುಡ್ ಹಿಂದೆ ನೋಡಿದೀವಿ, ಹೇಜಲ್ವುಡ್ ನ ಹಿಂದೆ RCB ಅಲ್ಲೇ ಇದ್ರು, ವಿಕೆಟ್ ಟೇಕಿಂಗ್ ಅಲ್ಲ, ಅದು ಕೂಡ ಇಂಡಿಯನ್ ಪಿಚಸ್ ಅಲ್ಲಿ ಇಫೆಕ್ಟಿವ್ ಅಲ್ಲ ಅವರು. ಸೊ ಅವ್ರನ್ನ ತಗೊಂಡ್ರು, ಓಕೆ, ಒಂದ್ ಮಟ್ಟಿಗೆ ಲುಂಗಿ ಎನ್ಗಿಡಿ ತಗೊಂಡಿದ್ದಾರೆ. ಬೇರೆಯವ್ರು ಕೂಡ ಈಗ ಸಪೋರ್ಟ್ ಮಾಡಬಹುದು. ಇನ್ನೂ ಕೂಡ Indian uncapped spin fast bowling unit ಇದೆ. ಆದ್ರೆ ಸ್ಪಿನ್ನರ್ ಅನ್ನ ತಗೊಳ್ದೇನೆ chahal ನ ತಗೋತಾರೆ ಅಂತ ಭಾರಿ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. chahal ಅಂತೂ ಸಿಗ್ಲಿಲ್ಲ ಬಿಡಿ. ಆದ್ರೆ ಒಬ್ಬ ಆಡಮ್ ಜಾಂಪಾ ತರ, ಮಿಚೆಲ್ ಸ್ಯಾಂಟ್ನರ್ ತರ ಆಪ್ಷನ್ ಇತ್ತು RCB ಕೈಯಲ್ಲಿ. ಒಬ್ಬ ಲುಂಗಿ ಎನ್ಗಿಡಿ ತಗೊಳ್ಳೋ ಬದಲು ಅಥವಾ ಒಬ್ಬ ಫಾರಿನ್ ಪ್ಲೇಯರ್ ನ ತಗೊಳ್ಳೋ, ಜಾಕೋಬ್ ಬೆಥೆಲ್ ತಗೊಳ್ಳೋ ಬದಲು, ಯಾಕೆಂದ್ರೆ ಅವರೆಲ್ಲ ಕೂಡ ಏನು ಆಲ್ರೌಂಡ್ರು, ಆ ರೀತಿ ಅಂದ್ರೆ ವಿಕೆಟ್ ಟೇಕಿಂಗ್ ಸ್ಪಿನ್ನರ್ ಅಲ್ಲ. ಆಡಮ್ ಜಾಂಪಾ ತರ, ಮಿಚೆಲ್ ಸ್ಯಾಂಟ್ನರ್ ತರ ಒಬ್ಬ ಸ್ಪಿನ್ನರ್ ನ RCB ತಗೊಳ್ಬೇಕಾಗಿತ್ತು. ಉಳಿದ 9 ಟೀಮ್ ಅಲ್ಲಿ ವಿಕೆಟ್ ಟೇಕಿಂಗ್ ಸ್ಪಿನ್ ಬೌಲರ್ ಇರುವಾಗ, ಈಗ ಚೆನ್ನೈ ಅಂತ ಪಿಚ್ ಅಲ್ಲಿ ಚೆಪಾಕಲ್ಲಿ ಆಡ್ಬೇಕು ಅಂತ ಹೇಳಿದ್ರೆ ಸ್ಪಿನ್ ಟ್ರ್ಯಾಕ್ ಇರುತ್ತೆ. ಸೊ ಸ್ಪಿನ್ನರ್ ಗಳಿಗೆ ಸಪೋರ್ಟ್ ಮಾಡುತ್ತೆ. ಅಲ್ಲಿ RCB ಸೋತ್ ಹೋಗ್ತಾರೆ. chahal ಇಲ್ದೇನೆ ಕಳೆದ 2018 ಈಚೆಗೆ ನೋಡಿದೀವಿ ಯಾವ ರೀತಿಯಲ್ಲಿ RCB fail ಆಯ್ತು 2021ರಿಂದ ಈಚೆಗೆ. ಸೊ ಹಾಗಾಗಿ ಈ ಬಾರಿ ಕೂಡ RCB spin unit ಕೈ ಚೆಲ್ಲಿದೆ. ಹಾಗಾಗಿ ಈ ಸಾರಿ ಕೂಡ RCB spin unit ಅನ್ನ, ಬೆಸ್ಟ್ ಬೌಲರ್ ಅನ್ನ ಸ್ಪಿನ್ ಯೂನಿಟ್ ಅಲ್ಲಿ ಸೆಲೆಕ್ಟ್ ಮಾಡೋದ್ರಲ್ಲಿ ಕೈ ಚೆಲ್ಲಿದೆ. ಇದನ್ನ ಇಡೀ ಸೀರೀಸ್ ಅಲ್ಲಿ ನೋಡ್ತೀವಿ, ಸ್ಪಿನ್ ಬೌಲಿಂಗ್ ಅಟ್ಯಾಕ್ ವೀಕ್ ಇರುತ್ತೆ. ಸೊ ಹಾಗಾಗಿ RCB fast bowling attack ಅನ್ನ ಎದುರಿಸುವಂತ ಟೀಮ್ಗಳೆಲ್ಲ RCBನ ಎದುರ್ಸೋಕ್ ಕಷ್ಟಪಟ್ಟರು ಕೂಡ ಸ್ಪಿನ್ ವಿಚಾರದಲ್ಲಿ ಈ ಏನು ಅನ್ಕ್ಯಾಪ್ಡ್ ಸ್ಪಿನ್ನರ್ಸ್ ಇರ್ತಾರೆ, ಅವ್ರಿಗೆ ಚೆನ್ನಾಗಿ ಹೊಡಿತಾರೆ 4-6ಗಳು. ಆಗ RCB ಮತ್ತೊಂದ್ ಸಾರಿ ಈ ಸಲ ಕಪ್ ನಮ್ದೆ ಅಂತ ಹೇಳ್ಕೊಂಡೆ ಕಾಲ ಕಳಿಬೇಕಾಗತ್ತೆ. ಇದು ನಮ್ಗನ್ಸಿದ್ದು. ನಿಮ್ ಪ್ರಕಾರ ಯಾರಾದ್ರೂ RCB ನಿಜವಾಗ್ಲೂ ವಿಕೆಟ್ ಟೇಕಿಂಗ್ ಸ್ಪಿನ್ನರ್ ಇದಾರಾ? ಅಥವಾ ನಿಮ್ಗೆ ಯಾರಾದ್ರೂ ಬೆಸ್ಟ್ ಇವ್ರನ್ನೇ suyash sharma ತೆಗೆದೇ ತೆಗಿತಾರೆ ವಿಕೆಟ್, ಕಳ್ಸಾರಿ ಮಿಸ್ಟ್ರಿ ಹೆಂಗ್ ಮಾಡ್ತಾ ಇದ್ರು KKR ಅಲ್ಲಿ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ ಎರಡೆರಡು ವಿಕೆಟ್ ತಗೋತಾ ಇದ್ರು ಅಂತ ಅನ್ಸ್ಬೋದು. ಆದ್ರೆ ನಮ್ಗೆ ಯಾಕೋ ಅನ್ಸ್ತಾ ಇಲ್ಲ, ಉಳಿದ 9 ಟೀಮಲ್ಲಿ ಇರುವಂತಹ ಟಾಪ್ ಸ್ಪಿನ್ ಬೌಲರ್ RCB ಅಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಸೊ ಪದೇ ಪದೇ RCB ಎಡವುತ್ತಾ ಇದೆ, ಮತ್ತೊಂದ್ಸರಿ ಎಡವಿದೆ. ನೋಡೋಣ ಇನ್ನಾದ್ರೂ ಸರಿ ಮಾಡ್ಕೋತಾರ ಅಂತ. ಇದು ನಮ್ಗನ್ಸಿದ್ದು, ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ನೋಡ್ತಾ ಇರಿ IPL ಅಪ್ಡೇಟ್ಸ್ಗಳಿಗಾಗಿ Oneindia Kannada.